ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ ಬೆಂಗಳೂರು ತಾಲೂಕಾ ಘಟಕ ಶಿರಹಟ್ಟಿ ವತಿಯಿಂದ ಪದಗ್ರಹಣ ಕಾರ್ಯಕ್ರಮ ಹಾಗೂ ನೌಕರ ಘಟಕ, ಯುವ ಘಟಕ, ಮಹಿಳಾ ಘಟಕ, ರೈತ ಘಟಕದ ಆಯ್ಕೆಯ ಸಭೆಯು ಕಡಕೋಳ ಗ್ರಾಮದ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಗುರುಮಠದ ಸಭಾಭವನದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ಈರಣ್ಣ ಕರ್ಬಿಷ್ಟಿ ಅಧ್ಯಕ್ಷತೆಯಲ್ಲಿ ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಎಫ್ವಿ ಮರಿಗೌಡ್ರ, ರಾಜ್ಯ ಸಂಚಾಲಕರಾದ ಸೋಮಣ್ಣ ಡಾನ್ಗಲ್ ಹಾಗೂ ಸಮಾಜದ ಹಿರಿಯರಾದ ಆರ್ಬಿ ಕಮತ್ ಗುರುಗಳು, ಬಸವಣ್ಣಪ್ಪ ತುಳಿ, ಬಿಎಸ್ ಪಾಟೀಲ್, ಎಂಎಸ್ ಗೋದಿ, ಹಾಲಪ್ಪ ದುಗ್ಗಾಣಿ, ತಿಪ್ಪಣ್ಣ ಕೊಂಚಿಗೇರಿ, ಗೌರವಾಧ್ಯಕ್ಷರಾದ ಎಂಎ ಪಾಟೀಲ್, ತಾಲೂಕಾಧ್ಯಕ್ಷರಾದ ಬಸವರಾಜ್ ತುಳಿ, ತಾಲೂಕಾ ಉಪಾಧ್ಯಕ್ಷರಾದ ಗಂಗಾಧರ್ ಬೆಲಹುಣಸಿ, ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಹೊಂಬಳ್, ಯಲ್ಲಪ್ಪ ಇಂಗಳಗಿ, ಫಕೀರೇಶ್ ಎಮ್ಮೆಯವರ್, ಬಸವರಾಜ್ ಬಳಿಗೇರ್ ನೇತೃತ್ವದಲ್ಲಿ ರೈತ ಘಟಕದ ಅಧ್ಯಕ್ಷರಾಗಿ ರಾಮಣ್ಣ ಕೊಂಚಿಗೇರಿ, ಪ್ರಧಾನ ಕಾರ್ಯದರ್ಶಿಯಾಗಿ ಚನ್ನಬಸನಗೌಡ ಪಾಟೀಲ್, ನೌಕರ ಘಟಕದ ಅಧ್ಯಕ್ಷರಾಗಿ ಎಸ್ಬಿ ಹೊಸೂರ್, ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಎಸ್ಬಿ ಮಜ್ಜಿಗುಡ್ಡ, ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಶ್ರೀಮತಿ ಬಸಮ್ಮ ಗಂಗಾಧರ್ ಬೆಲಹುಣಸಿ, ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಶ್ರೀಮತಿ ರೇಣುಕಾ ಶಿವಜೋಗಿ ತುಳಿ, ಯುವ ಘಟಕದ ಅಧ್ಯಕ್ಷರಾಗಿ ರುದ್ರಗೌಡ ಡಿ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಯಾಗಿ ಶರಣು ಹೊಸೂರ್ ಇವರುಗಳನ್ನ ನೇಮಕ ಮಾಡಿ ನೇಮಕ ಪತ್ರಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷರಾದ ಬಸವರಾಜ ತುಳಿ ಅವರು ಮಾತನಾಡಿ, ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗುವ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘ, ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಪೀಠ, ಹರಕ್ಷೇತ್ರ ಹರಿಹರ ಇವರುಗಳ ಆದೇಶದಂತೆ ಧರ್ಮದ ಕಾಲಂನಲ್ಲಿ, ಹಿಂದೂ ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಸಾಲಿ ಕ್ರಮ ಸಂಖ್ಯೆ ಎ ಸೊನ್ನೆ ಎಂಟು ಆರು ಎಂಟು ಅಂತ ನಮೂದಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೆಬ್ಬಾಳ, ಬೆಳಟ್ಟಿ, ವಡವಿ ಹೊಸೂರು, ಕೊಂಚಿಗೇರಿ, ಸಾಸಲವಾಡ, ಶಿರಹಟ್ಟಿ, ಮಾಗಡಿ, ಕಡಕೋಳ, ಕಲ್ಲಾಗನೂರ, ರಣತೂರು ಹಾಗೂ ಎಲ್ಲಾ ಊರಿನ ಸಮಾಜ ಬಾಂಧವರು, ಹಿರಿಯರು ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮುಸ್ತಾಕಲಿ ಕುದರಿ, ಕರಾಳ ಸತ್ಯ ನ್ಯೂಸ್, ಗದಗ್.